ಯಾವುದೇ ಒಂದು ಕರೆ ಮಾಡಿದ್ರು, ನಮ್ಮ ಊರಿನ ಯಾವುದೇ ಒಂದು ಸಮಸ್ಯೆ ಹೇಳಿದ್ರು ತಕ್ಷಣ ಸ್ಪಂದಿಸುವಂಥ, ಜನ ಮೆಚ್ಚಿದ, ಜನರಿಗೋಸ್ಕರ ಕೆಲಸ ಮಾಡುವ, ಜನರಿಗಾಗಿ ಇರುವಂತಹ ಶಾಸಕರು ಶಿವಣ್ಣನವರು ವೇದಿಕೆಯಲ್ಲಿ ಇರಲಿಲ್ಲ. ಮುಂದಿನ ವರ್ಷ ಶಿವಣ್ಣನವರು ಆರೋಗ್ಯವಾಗಿ ಇಲ್ಲಿಗೆ ಬಂದೇ ಬರ್ತಾರೆ. ಅದೇ ರೀತಿ ನನ್ನ ಅಣ್ಣ ಇವತ್ತು ಉದ್ಘಾಟನೆಯ ಸಂದರ್ಭದಲ್ಲಿ ಬಂದು ನಮ್ಮ ಜೊತೆ ಇದ್ದಾರೆ. ಅದೊಂದು ಬಹಳ ಸಂತೋಷ ಕೊಟ್ಟಂತ ವಿಚಾರ. ಹೋದ ವರ್ಷ ನಾನು ಇದೇ ಕಾರ್ಯಕ್ರಮಕ್ಕೆ, ಇದೇ ಉದ್ಘಾಟನೆಗೆ ಬಂದಿದ್ದೆ. ಆಗ ನನ್ನ ಅಣ್ಣ ಹಾಗೂ ಯಾವಾಗಲೂ ಯಾವುದೇ ಒಂದು ಕರೆ ಮಾಡಿದ್ರು, ನಮ್ಮ ಊರಿನ ಯಾವುದೇ ಒಂದು ಸಮಸ್ಯೆ ಹೇಳಿದ್ರು ತಕ್ಷಣ ಸ್ಪಂದಿಸುವಂಥ, ಜನ ಮೆಚ್ಚಿದ, ಜನರಿಗೋಸ್ಕರ ಕೆಲಸ ಮಾಡುವ, ಜನರಿಗಾಗಿ ಇರುವಂತಹ ಶಾಸಕರು ಶಿವಣ್ಣನವರು ವೇದಿಕೆಯಲ್ಲಿ ಇರಲಿಲ್ಲ. ಹೋದ ವರ್ಷ ಕಣಣ್ಣ ಅವರ ಸುಪುತ್ರ ಇದ್ರು. ನಾನು ಹೇಳಿದೆ, ಯಾಕಪ್ಪ ಅಪ್ಪ ಬರಲಿಲ್ಲ? ಅವರು ಸ್ವಲ್ಪ ಹುಷಾರಿರ್ಲಿಲ್ಲ, ಆರೋಗ್ಯ. ನಾನು ಆವಾಗ ಹೇಳಿದ್ದೆ, ಅಣ್ಣ ಇದೇ ವೇದಿಕೆಯಲ್ಲಿ ನೀವು ಭಾಷಣ ನೋಡಿ, ಖಂಡಿತವಾಗ್ಲೂ ಮುಂದಿನ ವರ್ಷ ಶಿವಣ್ಣನವರು ಆರೋಗ್ಯವಾಗಿ ಇಲ್ಲಿಗೆ ಬಂದೇ ಬರ್ತಾರೆ, ಈ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಅವರು ಭಾಗವಹಿಸೇ ವಹಿಸ್ತಾರೆ ಅಂತ ಹೇಳಿದ್ದೆ. ಅದೇ ರೀತಿ ನನ್ನ ಅಣ್ಣ ಇವತ್ತು ಉದ್ಘಾಟನೆಯ ಸಂದರ್ಭದಲ್ಲಿ ಬಂದು ನಮ್ಮ ಜೊತೆ ಇದ್ದಾರೆ. ಅದೊಂದು ಬಹಳ ಸಂತೋಷ ಕೊಟ್ಟಂತ ವಿಚಾರ.